ವಿದ್ಯಾರ್ಥಿಗಳು ಮದ್ಯ ಮತ್ತು ಮಾದಕ ವಸ್ತುಗಳ ದುಶ್ಚಟಕ್ಕೆ ಒಳಗಾಗಿ ಅಮೂಲ್ಯವಾದ ಜೀವನ ಹಾಳು ಮಾಡಿಕೊಳ್ಳಬಾರದೆಂದು ಅಬಕಾರಿ ಇಲಾಖೆಯ ಅಬಕಾರಿ ನಿರೀಕ್ಷಕ ಓಂಪ್ರಕಾಶ್ ಮಠಪತಿ ಹೇಳಿದ್ದಾರೆ. ವಿದ್ಯಾರ್ಥಿಗಳು ಮದ್ಯ ಮತ್ತು ಮಾದಕ ವಸ್ತುಗಳ ದುಷ್ಟಚಟಕ್ಕೆ ಒಳಗಾಗಿ ಅಮೂಲ್ಯವಾದ ಜೀವನ ಹಾಳು ಮಾಡಿಕೊಳ್ಳಬಾರದೆಂದು ಅಬಕಾರಿ ಇಲಾಖೆಯ ಅಬಕಾರಿ ನಿರೀಕ್ಷಕ ಓಂಪ್ರಕಾಶ್ ಮಠಪತಿ ಹೇಳಿದರು. ತಾಲೂಕಿನ ಕೋಲಕುಂದ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಜಯ ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಹಮ್ಮಿಕೊಂಡ ಕನ್ನಡ ಜಾಗೃತಿ ಮತ್ತು ಸಸಿಗೆ ನೆಡುವ ಕಾರ್ಯಕ್ರಮದಲ್ಲಿ ಮಾತನಾಡಿ, ಸಾಮಾಜಿಕ ಪಿಡುಗಾಗಿರುವ ಮದ್ಯ ಮತ್ತು ಮಾದಕ ವಸ್ತುಗಳ ಸೇವನೆಯ ವೈಯಕ್ತಿಕ ಜೀವನ, ಆರೋಗ್ಯ ಹಾಗೂ ಕೌಟುಂಬಿಕ ಜೀವನವನ್ನು ಹಾಳು ಮಾಡುತ್ತದೆ. ವಿದ್ಯಾರ್ಥಿ ಜೀವನದ ಹಂತದಲ್ಲಿಯೇ ಉತ್ತಮ ಹವ್ಯಾಸ ಹಾಗೂ ಒಳ್ಳೆಯ ಪರಿಸರವನ್ನು ಆಯ್ಕೆ ಮಾಡಿಕೊಳ್ಬೇಕು ಎಂದರು. ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಯುಷ್ ವೈದ್ಯಾಧಿಕಾರಿ ಡಾಕ್ಟರ್ ರೇಖಾ ಮೊಗ್ದಮ್ ಮಾತನಾಡಿ, ಪ್ರತಿಯೊಬ್ಬರಿಗೂ ಆರೋಗ್ಯವು ಬಹಳ ಮುಖ್ಯವಾಗಿದೆ. ಆರೋಗ್ಯ ಹದಗೆಟ್ಟಾಗ ಅಥವಾ ಅನಾರೋಗ್ಯ ಉಂಟಾದಾಗ ಮಾತ್ರ ನಾವು ಅದನ್ನು ನೆನಪಿಸಿಕೊಳ್ಳುವ ಮಟ್ಟಕ್ಕೆ ನಾವು ಅದನ್ನು ನಿರ್ಲಕ್ಷ್ಯ ಮಾಡ್ತೇವೆ. ನಮ್ಮ ನಿಜವಾದ ಸಂಪತ್ತು ಯೋಗಕ್ಷೇಮ ಎಂದು ನಾವು ಅರ್ಥಕೊಳ್ಬೇಕು. ಸಾಂಕ್ರಾಮಿಕ ರೋಗಗಳ ಬಗ್ಗೆ ಅರಿವು ಅಗತ್ಯವಿದೆ. ಪ್ರತಿಯೊಬ್ಬರೂ ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು ಹಾಗೂ ದುಶ್ಚಟಗಳಿಂದ ದೂರ ಇರಬೇಕು. ಇದರಿಂದ ಉತ್ತಮ ಆರೋಗ್ಯ ಹೊಂದಲು ಸಾಧ್ಯ ಎಂದರು. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷ ವರದಸ್ವಾಮಿ ಹಿರೇಮಠ್, ಶಾಲೆಯ ಮುಖ್ಯ ಗುರು ಅಶೋಕ ರೆಡ್ಡಿ ಚಿಲುವೆ, ನಂದಾದೀಪ ಸೇವಾ ಸಂಸ್ಥೆಯ ಅಧ್ಯಕ್ಷ ಪತ್ರಕರ್ತ ಸಿದ್ದಯ್ಯ ಸ್ವಾಮಿ ಅಡಕಿ, ಸಂಘಟನೆಯ ತಾಲೂಕಾಧ್ಯಕ್ಷ ಅಶೋಕ್ ಮಡಿವಾಳ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸವಿತಾ ರಾಠೋಡ್ ಇದ್ರು.
ನೇಲ್ ಪೇಂಟ್ ಹಚ್ಚಿದ ನಂತರ ವಾಶ್ ಮಾಡ್ತೀರಿ, ಅದರಲ್ಲಿ ಕೂಡ ಇರ್ತದೆ. ಅದು ಒಂದ್ಸಲ ನೀವು ಸೇವನೆ ಮಾಡಿದ್ರಿ, ಸ್ಮೆಲ್ ನೋಡಿದ್ರೆ ಅಂದ್ರೆ ಗಡಿ ಗಡಿ ನೋಡ್ಬೇಕು ಅನಿಸ್ತದೆ. ಯಾಕಂದ್ರೆ ಅದರಲ್ಲಿ ಇದೆ. ಅದು ಯಾವತ್ತೂ ಉಪಯೋಗ ಎಷ್ಟರ ಮಟ್ಟಿಗೆ ಇರಬೇಕು, ಅದು ಅಷ್ಟರ ಮಟ್ಟಿಗೆ ಇರಬೇಕು. ಅದು ಹೆಚ್ಚಿಗೆ ಉಪಯೋಗ ಮಾಡಬಾರ್ದು. ಇನ್ನೊಂದು ಹೇಳ್ತೀನಿ, ಚಾಕ್ಲೇಟ್ನಲ್ಲಿ ಮಿಕ್ಸ್ ಮಾಡಿ ಮಾರ್ತಾ ಇದ್ದಾರೆ. 10 ರೂಪಾಯಿಗೆ ಒಂದು ಚಾಕ್ಲೇಟ್ ಕೊಡ್ತಾರೆ. ಇದೇ ಕಮಲಾಪುರ ತಾಲೂಕಿನ ಒಂದು ಗ್ರಾಮದಲ್ಲಿ ಈಗ ಒಂದು ವರ್ಷ ಹಿಂದ್ಗಡೆ ಒಂದು ಪಾನ್ ಡಬ್ಬ ಅಂಗಡಿಯಲ್ಲಿ ಸುಮಾರು 300 ಚಾಕ್ಲೇಟ್ಗಳನ್ನು ವಶಪಡಿಸಿಕೊಂಡು ನಾವು ಪ್ರಕರಣ ದಾಖಲಿಸಿದ್ದೀವಿ. ನಿಮಗೆ ಯಾವಾಗ ನಿಮಗೆ ಟೇಸ್ಟ್ ಬರ್ತದೋ, ಅದರಲ್ಲಿ ಹೆಬಿಚುವಲ್ ಆಗಿ ನಾವು ತಿನ್ಬೇಕು ಅನಿಸ್ತದೋ, ಅದ್ರ ಬಗ್ಗೆ ಸ್ವಲ್ಪ ನಿಗಾ ಹಿಡಿಯುತ್ತೆ. ಯಾವಾಗ ನೀವು ಒಂದನ್ನು ತಿಂದ ನಂತರ ಪದೇ ಪದೇ ತಿನ್ನಬೇಕು ಅನಿಸ್ತದ ಅಂದ್ರೆ ಅದರಲ್ಲಿ ಏಕಪ್ಪ ಅನಿಸ್ತದ ಅಂದ್ರೆ. ಅದೇ ಥರ ಪಾನಿಪುರಿ ತಿಂತೀರಿ, ಅದರಲ್ಲಿ ಟೇಸ್ಟಿ ಪೌಡರ್ ಇರ್ತದೆ. ಹಾಗಾಗಿ ಮನುಷ್ಯಗೆ ಅದು ಅಟ್ರಾಕ್ಷನ್ ಆಗ್ತದೆ. ಅದೇ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿದ್ರೆ ಜಲ್ದಿ ಹೋಗಲ್ಲ ನಮಗೆ. ದಯವಿಟ್ಟು ಗ್ರಾಮಾಂತರ ಪ್ರದೇಶಕ್ಕಂತ ಮಕ್ಕಳು, ನಿಮ್ಮ ಒಂದು ಧ್ಯೇಯ, ಒಂದು ಗುರಿ ಇರಬೇಕು. ನೀವು ನಾನು ಇವತ್ತು ನೆನೆಸ್ಕೊಂಡೆ ನನ್ನ ಬಾಲ್ಯದ ಜೀವನ. ನಾ 1983, 84ರಲ್ಲಿ ನಾನು
ಆಲ್ಮೋಸ್ಟ್ ಆಲ್ ಭಾಳ ಎಫೆಕ್ಟ್ ಇದೆ. ಇಲ್ಲಿ ಉಗುರು ಬಾಜು ಎಲ್ಲ ಹಿಂಗೆ ಬಕ್ಕಿ ಬಕ್ಕಿ ಆಗಿರ್ತಾವ, ಮೈಯೆಲ್ಲ ತುರಿಸ್ತಾ ಇರ್ತದ. ಅವು ಒಬ್ರಿಗಾಯ್ತು ಅಂತಂದ್ರೆ ಮನ್ಯಾಗ ಎಲ್ಲರಿಗೂ ಆಗ್ತಾವ. ಅದಕ್ಕೆ ಹೈಜೀನ್ ಕಾಪಾಡಬೇಕು. ಅಂದ್ರೆ ಸ್ನಾನ, ನಿಮ್ಮ ಸೋಪು, ಟಾವಲ್ ಎಲ್ಲ ಸಪ್ರೇಟ್ ಇಟ್ಕೊಂಡಿರ್ಬೇಕು. ಬಂದು ಹಾಸ್ಪಿಟಲ್ಗೆ ಕರೆಕ್ಟ್ ಅದ್ರದ್ದು ಗೋಲಿ ತಗೋಬೇಕು. ಒಂದೊತ್ತಿಗೆ ತಗೋಲಿಲ್ಲ, ಹಾಗೆ ನೀವು ಇಚ್ ಮಾಡಿದ್ರಲ್ಲ, ಅದು ಮತ್ತೆ ಬೇರೆಯವರಿಗೂ ಸ್ಪ್ರೆಡ್ ಆಗ್ತದ. ಮನೆಗೆ ಏನೋ ತುರಿಸ್ಲತ್ತದ, ಹೋಲ್ ಬಿಡು ಅಂತಂದ್ಕೇಸ್ ಮನೆಗೆ ಕೂಡಬಾರ್ದು. ಆಮೇಲೆ ನಿಮ್ದು ಟಾಕಿ, ಊರ್ನಲ್ಲಿ ಏನು ಒಂದೊಂದು ಏರಿಯಾನಾಗ ನೀರಿನ ಟಾಕಿ ಎಲ್ಲ ಇರ್ತಾವಲ್ಲ, ಅವು ಕ್ಲೀನ್ ಮಾಡಿಸ್ಲಕ್ಕ ಹಚ್ಚಬೇಕು ಕಂಪಲ್ಸರಿ. ಭಾಳ ಜನ ಬರ್ತಾರೆ, ಟೈಫಾಯ್ಡ್ ಆಗಿದೆ ನೋಡ್ರಿ ಮೇಡಮ್ ಅಂತ ಕೇಸ್ ಹೇಳ್ತಾರೆ. ಆ ಟೈಫಾಯ್ಡ್ ಎದಕ್ಕೆ ಆಗ್ತದ? ನೀವು ಕರೆಕ್ಟಾಗಿ ನೀರು ಕಾಸ್ ಕುಡ್ದಿರಲ್ಲ ಅಥವಾ ಅದಕ್ಕೆ ಫಿಲ್ಟರ್ ಮಾಡಿ ಕುಡ್ದಿರಂಗಿಲ್ಲ. ಡೈರೆಕ್ಟ್ ಅದು ಟಾಕಿ ಒಳಗೆ ನೀರು ತೊಳೆದಿರ್ತಾರೋ ಇಲ್ಲೋ, ಎಷ್ಟು ದಿನಕ್ಕೆ ತೊಳೆದಿರ್ತಾರೋ ಗೊತ್ತಿಲ್ಲ. ಅವು ನೀರು ಡೈರೆಕ್ಟ್ ನೀವು ಕನ್ಸ್ಯೂಮ್ ಮಾಡೋದ್ರಿಂದ ಬೇಗ ಬೇಗ ಟೈಫಾಯ್ಡ್ ಬರೋದು, ವಾಂತಿ, ಲೂಸ್ ಮೋಷನ್ಸು, ಇವೆಲ್ಲ ಆಗ್ತಾ ಇರ್ತಾವ. ಅದಕ್ಕೆ ಕಂಪಲ್ಸರಿ ನೀವು ಮನ್ಯಾಗ ನಿಮ್ಮ ಅಮ್ಮ ಅಪ್ಪ ಅವ್ರಿಗೆ ಅಷ್ಟು ಗೊತ್ತಾಗ್ತದೋ ಇಲ್ಲೋ, ಬಟ್ ನೀವು ಸ್ಕೂಲ್ನಾಗ ಎಜುಕೇಟೆಡ್ ಇರೋದ್ನಿಂದ ಹೋಗಿ ಮನ್ಯಾಗ, ಇಲ್ಲಮ್ಮ ಮುಂಜಾನೆ ಒಂದು ಸ್ವಲ್ಪ ನೀರು ಕಾಸಿಡು, ನಾವು ಅದೇ ಕುಡಿಬೇಕು, ಡೈರೆಕ್ಟ್ ನಳದಿಂದ ಕುಡಿಬಾರ್ದು. ಆಮೇಲೆ ಊರ್ನಾಗ ಅಧ್ಯಕ್ಷರೆಲ್ಲ ಇರ್ತಾರ. ಹಂಗೆ ನಿಮ್ಗೆ ಏನಾದ್ರೆ ಮನ್ಯಾಗ ಒಬ್ರಿಗೆ ಇಚಿಂಗ್ ಆಗ್ಲತ್ತಿತ್ತು ಅಥವಾ ಇಬ್ಬರು ಮೂವರಿಗೆ ಇಚಿಂಗ್ ಆಗ್ಲತ್ತಿತ್ತು ಅಂದ್ರೆ ಕಂಪಲ್ಸರಿ ನಿಮ್ಮ ನೀರಿನ ಟಾಕಿ ಒಳಗೆ ಏನಾರೇ ಪ್ರಾಬ್ಲಮ್ ಇರ್ತದ, ತೊಳೆದಿರಂಗಿಲ್ಲ, ಹೋಗಿ ಅವರಿಗೆ ಹೇಳಿದ್ರಿ ಅಂತಂದ್ರೆ ಅದು ಕ್ಲೋರಿನ್ ಹಾಕಿ ಕ್ಲೀನ್ ಮಾಡ್ತಾರೆ ಇವೆಲ್ಲ.
Sharanappa Eli, SSV TV news, Sedam.